ಛೇ, ಬೇಗನೆ ಬರುತ್ತೇನೆಂದು ಹೇಳಿ ಹೋದ ರವಿವರ್ಮ ಇನ್ನೂ ಏಕೆ ಬರಲಿಲ್ಲ? ಈ ದಿವಸ ಅವನ ರಿಸಲ್ಟ್ ಬೇರೆ ಇದೆ ಎಂದು ಹೇಳಿ ಹೋಗಿರುವನು. ಈ ಪರೀಕ್ಷೆಯಲ್ಲಿ ಪಾಸ್ ಆಗಿರುವನೋ ಇಲ್ಲವೋ ಎಂಬ ಸಂಶಯ. ಛೇ, ಸಾಧ್ಯವಿಲ್ಲ. ಬುದ್ಧಿಶಕ್ತಿಯಲ್ಲಿ ಸರ್ವಶ್ರೇಷ್ಠ ಸಮರ್ಥ ಸ್ನೇಹಿತ, ಅದು ನನ್ನ ಸಹಾಯದಿಂದ ಓದಿ ಬೆಳೆದಿರುವನು. ಅಂದ ಮೇಲೆ ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿರಲೇಬೇಕು.
ಹಲೋ ಸುಶೀಲ್ ಕುಮಾರ್,
ಹಲೋ ರವಿ.
ಏನು ಯೋಚನೆ ಮಾಡ್ತಾ ನಿಂತಿರುವೆಯೋ? ನಾನು ಬರಲು ತಡವಾಯಿತೆಂದು ತಿಳಿದು ಕೋಪಿಸಿಕೊಂಡಿರುವೆಯಾ?
ಛೇ, ಹಾಗೇನಿಲ್ವಲ್ಲ ರವಿ.
ಹಾಗಾದರೆ ನಿನ್ನ ಮುಖ ಯಾಕೋ ಸೊಪ್ಪಗಾಗಿದೆಯಲ್ಲ, ಏನು ವಿಷಯ?
ಮತ್ತೇನಿದೆಯೋ, ನನ್ನ ಸುಖ ದುಃಖಗಳಲ್ಲಿ ಸಮಪಾಲ ಪಡೆದ ಸ್ನೇಹಿತ ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿರುವೆಯೋ ಇಲ್ಲವೋ ಎಂದು ನನ್ನ ಮನಸ್ಸು ದಿಕ್ಕು ಬದಲಾಯಿಸಿ ಯೋಚಿಸುತ್ತಾ ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ. ಆ ಇರಲಿ, ಏನಾಯ್ತು ನಿನ್ನ ರಿಸಲ್ಟ್?
ಸುಶೀಲ್, ನಾನು ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿಬಿಟ್ಟೆ.
ಅಬ್ಬಾ, ವೆರಿ ಗುಡ್, ತುಂಬಾ ಸಂತೋಷ ರವಿ. ಈಗ ನನಗೆ ಸ್ವರ್ಗ ಸ್ವರ್ಗವನ್ನೇ ನೋಡಿಕೊಂಡು ಬಂದಷ್ಟು ಆನಂದವಾಯಿತು ಕಣೋ.
ಈ ನನ್ನ ಹೊಸ ಬಾಳಿಗೆ ದಾರಿಗೆ ಬೆಳಕಾಗಿ ಬಂದವನು ನೀನೇ ಅಲ್ಲವೇನೋ?
ಅದು ಹೇಗೆ?
ನೀ ಕೊಟ್ಟ ಹಣ, ಬಟ್ಟೆ, ಪುಸ್ತಕ, ಇದಕ್ಕಿಂತ ಮಿಗಿಲಾಗಿ ನೀನು ನನ್ನ ಮೇಲಿಟ್ಟ ಅಗಾಧ ಪ್ರೀತಿ. ಈ ನಿನ್ನ ಉಪಕಾರವನ್ನು ಯಾವ ವಿಧದಿಂದ ತೀರಿಸಲೆಂದು ನನ್ನ ಒಳ ಮನಸ್ಸು ಗಂಟೆ ಗಂಟೆ ಗಂಟೆಗೊಮ್ಮೆ ನೆನೆಸುತ್ತದೆ.
ಏ ಇರಲಿ ಬಿಡು, ನನಗಾದರೂ ಯಾರಿದ್ದಾರೆ? ಅನಾಥ ಮನುಷ್ಯ, ಮೇಲಾಗಿ ದೇಶ ರಕ್ಷಣೆ ಮಾಡುವ ಸೈನಿಕ. ನಿನ್ನಂಥ ಬಡ ಪ್ರತಿಭಾವಂತ ಯುವಕರು ಈ ಸಮಾಜದಲ್ಲಿ ಮುಂದೆ ಬರಬೇಕಾದರೆ ಸಹಾಯ ಮಾಡುವುದು ಮನುಷ್ಯ ಧರ್ಮಕ್ಕೆ ಭೂಷಣ.
ನೀನು ನನ್ನ ಸಮಯಕ್ಕೆ ಸರಿಯಾಗಿ ಸಹಾಯ ಮಾಡಿ, ಅದು ಅದು ನನಗೆ ಪುನರ್ಜನ್ಮ ಕೊಟ್ಟಿತು.
ಅದು ಹೇಗೆ?
ಸುಶೀಲ್, ನಾನು ದಿಕ್ಕು ಕಾಣದೆ ನಿಂತಾಗ ಪ್ರತ್ಯಕ್ಷನಾಗಿ ನೀ ಬಂದು ನನ್ನ ಇಚ್ಛೆ ಈಡೇರಿಸಿದ ಇಚ್ಛಾದೇವನಾದೆ. ಹೆತ್ತವರನ್ನು ಮನದಲ್ಲಿ ನೆನೆದು ಜೋಪಾನ ಮಾಡಿದ ನಿನ್ನನ್ನು ಆ ದೇವರೆಂದು ತಿಳಿದು ಇನ್ನು ಮೇಲೆ ನಿನ್ ನೀ ಹೇಳಿದಂತೆ ಹೊಸ ಹೊಸ ಹೆಜ್ಜೆ ನೀಡುವೆ.
ಇರಲಿ ಬಿಡು, ನನಗಾದರೂ ಯಾರಿದ್ದಾರೆ?
ಇರಲಿ ಬಿಡು, ನಮ್ಮಿಬ್ಬರ ರಕ್ತ ಬೇರೆ ಬೇರೆಯಾದರು ಹೆತ್ತ ತಾಯಿದ್ದರು ತೊಟ್ಟಿಲು ತೂಗಿ ಜೋಗಳ ಹಾಡಿದ ಮಡಿಲು ಒಂದೇ. ಈ ಭಾರತ ಮಾತೆ ಅಂಗಳದ ಉಡಿಯಲ್ಲಿ ಜೀವಿಸುವ ನಾವೆಲ್ಲರೂ ಒಂದೇ. ಹುಟ್ಟಿ ಬಂದ ಮೇಲೆ ದುರಾಸೆಯ ದುಷ್ಟಗಳಾಗುವುದಕ್ಕಿಂತ ಕಾಲಕೂಟಕ್ಕೆ ತಕ್ಕಂತೆ ವಿಚಾರವಂತರಾಗಿ ಒಬ್ಬರಿಗೊಬ್ಬರು ಕೇಡಾಗಬಾರದೆಂದು ಸಹಾಯ ಮಾಡಬೇಕು.
ಸುಶೀಲ್, ಈ ನಿನ್ನ ಮಾತಿನ ಪ್ರಭಾವಕ್ಕೆ ಮನಸ್ಸು ಕಷ್ಟಗಳನ್ನು ಮರೆತು ಉತ್ಸಾಹ ಉತ್ಸಾಹದಿಂದ ಕುಣಿಯುವುದು.
ಹಾಗಾದರೆ ಅಲ್ಲಿ ನೋಡು ರವಿ, ಈ ಹರಿದು ಹೋಗುವ ನದಿಯ ಸಹಾಯ, ಮಣ್ಣಿನ ತೇವಾಂಶ, ತಂಪಾದ ಗಾಳಿಗೆ ಬೆಳೆದ ಈ ಗಿಡ ಮರಗಳು ಆಕಾಶಕ್ಕೆ ಚಾಚಿ ಹೊಸ ಲೋಕವನ್ನು ಹುಡುಕುವಂತೆ ಕಾಣುವುದಿಲ್ಲವೇ? ಶತಮಾನದಿಂದಲೂ ಮಳೆ, ಗಾಳಿ, ಬಿಸಿಲು ಎನ್ನುವ ಒತ್ತಡಕ್ಕೆ ಮಣಿಯದೆ ಇನ್ನು ಉನ್ನತ ಶಿಖರಕ್ಕೆ ತಲುಪಬೇಕೆಂದು ಆಸೆ ಇಟ್ಟು ಹೊರಟಿಲ್ಲವೇ? ಅದರಂತೆ ಕನ್ನಡಿಗರನ್ನು ಕೈ ಮಾಡಿ ಕರೆದು ಒಟ್ಟುಗೂಡಿಸುವಂತೆ ಬದುಕಿನಲ್ಲಿ ಹೊಸತನವನ್ನು ಹುಟ್ಟಿಸುವುದಿಲ್ಲವೇ?
ಸುಶೀಲ್ ಸುಶೀಲ್, ಈ ಲಂಚ ನೀ ನೀ ಹೇಳುವ ಮಾತು ಸತ್ಯ. ಈ ಲಂಚದ ಯುಗದಲ್ಲಿ ಸತ್ಯ ದಟ್ಟಡವಿ ಸೇರಿದೆ. ನಮ್ಮಂತ ಬಡವರಿಗೆ ಉನ್ನತ ನೌಕರಿ ಸಿಗಬೇಕೆಂದರೆ ತಿರುಕ ಕನಸಿನಲ್ಲಿ ರಾಜ್ಯನಾದಂತೆಯವರ ಶ್ರಮ. ನೀರಿನಾಶೆಗೆ ಬಿದ್ದು ದಾರಿ ಕಾಣ ಮರುಭೂಮಿಯಲ್ಲಿ ಮರುಭೂಮಿಯಲ್ಲಿ ಬಾವಿ ಬಾವಿ ತೋಡಿದಂತೆ.
ರವಿ, ಈ ಯಂತ್ರಯುಗದಲ್ಲಿ ರಾಜಕೀಯ ಪಕ್ಷಗಳು ರಾಕ್ಷಸರ ಅವತಾರ ಧರಿಸಿ ನಿಂತಿವೆ. ಸಜ್ಜೆ ಸಜ್ಜೆ ಸಿಗದ ಬಡವರಿಗೆ ಖರ್ಚೂರಿ ಕೊಡಿಸುವೆನೆಂದು ಶಾಸಕರ ಆಶ್ವಾಸನೆಗಳು. ಅಧಿಕಾರದ ಕುರ್ಚಿಯಲ್ಲಿ ಕುಳಿತ ದೊಡ್ಡ ದೊಡ್ಡ ಅಧಿಕಾರಿಗಳೇ ಮುಗ್ಧ ಜನರಿಗೆ ಮೋಸ ಮಾಡುತ್ತಾ ಭಿಕ್ಷೆಯ ಬುಟ್ಟಿಯನ್ನು ಹಿಡಿದುಕೊಂಡು ಕುರ್ಚಿಯ ಮೇಲೆ ಕುಳಿತಿದ್ದಾರೆ. ಇನ್ನು ಕೈ ಎತ್ತಿ ಆಡಿಸಿದ ಹೆತ್ತ ತಾಯಿಯನ್ನೇ ಮರೆತು, ಕೈ ಹಿಡಿದ ಹೆಂಡತಿಯನ್ನೇ ಬಿಟ್ಟು, ಹೆಂಡ ಕುಡಿದು ಕಂಡ ತಿಂದು ಕೆಟ್ಟ ರೋಗ ಹತ್ತಿ ಬಳಲಿ ಸತ್ತವರಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ. ಇನ್ನು ಇನ್ನು ಅಂಥವರ ಹೆಂಡಂದಿರು ವಿಧವೆಯರಾಗಿ ದಿಕ್ಕು ಕಾಣದೆ ಮಕ್ಕಳನ್ನು ದೂರದ ಊರಿಗೆ ಕರೆದುಕೊಂಡು ಹೋಗಿ ಸೂಳೆಯರ ವೃತ್ತಿಯನ್ನು ಪ್ರಾರಂಭಿಸಿದವರಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ.
ಸುಶೀಲ್, ಇದನ್ನು ಕೇಳಿದ ಜನ ಜಾಗೃತರಾಗಿ ದೇಶದ ಚರಿತ್ರೆಯನ್ನು ಗೌರವಿಸುವ ಚಾರಿತ್ರ್ಯಶೀಲರಿಗೆ, ಕುಬೇರನ ಶ್ರೀಮಂತಿಕೆ ಬಯಸದ ತ್ಯಾಗಿಗೆ ಈ ಹಳ್ಳಿ ದಿಲ್ಲಿ ಅಧಿಕಾರ ಕೊಡಬೇಕು. ರಾಜಕೀಯ ರಾಕ್ಷಸರು ಧರ್ಮವನ್ನೇ ದೇಶದಿಂದ ಗಡಿಪಾರು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಧರ್ಮದ ತೂಕ ತಪ್ಪಿ ಅಧರ್ಮದ ಸೂಲಿ ಹೆಚ್ಚಾಗಿದೆ.
ಕೆಟ್ಟ ಕೃತಿ ಕಷ್ಟಗಳ ಭಾರ ಹೊತ್ತು ನಿರ್ಭಾಗ್ಯ ಭಾರತ ಮಾತೆಯ ಬಡತನ ಬಯಲಾಗಬೇಕಾದರೆ ಪ್ರಜೆಗಳಿಗೆ ಸತ್ಯದ ಚೈತನ್ಯ ಉಕ್ಕಿ ಹೊಸ ಯುಗ ಪ್ರಾರಂಭವಾಗಬೇಕು. ಸುಳ್ಳಿನ ನೆರಳಿನಲ್ಲಿ ಬದುಕುವ ಷಂಡರಲ್ಲ, ಗಂಡಸರಾಗಬೇಕು. ಅಂದಾಗ ನಾವು ನಮ್ಮ ದೇಶ ಉದ್ಧಾರ.
ಆದರೂ ಪ್ರತಿಯೊಬ್ಬ ಪ್ರಜೆ ಚಿಂತಾಶೀಲನಾಗಿ ತಿಳಿದು ನಡೆದರೆ ಮಾತ್ರ ಸಾಧ್ಯ.
ನಿಷ್ಠೆಯಿಂದ ನಡೆಯುವವರಿಗೆ ಕಷ್ಟಗಳೇ ಹೆಚ್ಚು.
ರವಿ, ಆದರೂ ದೈವ ಯೋಗ ಹೊಂದಿದ್ದರೆ ನಿನ್ನ ಜೀವನವೂ ಪವಿತ್ರವಾಗುವುದು. ಆ ರವಿ, ನಿನಗೊಂದು ಮಹತ್ವದ ವಿಷಯವನ್ನು ತಿಳಿಸುವುದನ್ನೇ ಮರೆತು ಬಿಟ್ಟಿದ್ದೆ.
ಏನದು ಅಂತದ್ದು?
ಆ ನನ್ನ ಆತ್ಮೀಯ ಸ್ನೇಹಿತನೆಂದರೆ ನಿನ್ನೊಬ್ಬನಿದ್ದಾನೆ.
ಇಲ್ಲ ಅಂತ ಯಾರು ಹೇಳಿದ್ರು?
ನೋಡು ರವಿ, ಆತ್ಮೀಯ ಸ್ನೇಹಿತನಿಗೆ ತಿಳಿಸಲಾರದೆ ನಾನೊಂದು ತಪ್ಪು ಮಾಡಿದ್ದೇನೆ. ನೋಡೋ, ನೀನು ಮನಸ್ಸಿಗೆ ನೋವು ಮಾಡಿಕೊಳ್ಳುವುದಿಲ್ಲವೆಂದರೆ ಮಾತ್ರ ತಿಳಿಸುತ್ತೇನೆ.
ದುರ್ಯೋಧನ ದುಷ್ಟನಾದರು ಅನ್ನ ಹಾಕಿದ ಒಡೆಯನು ಋಣ ತೀರಿಸಲು ಕರ್ಣ ತನ್ನ ತಮ್ಮಂದಿರಾದ ಪಾಂಡವರ ಮೇಲಿನ ಮೋಹ ಮರೆತು ಶಿರಚ್ಛೇದನ ಮಾಡಲು ಸಿದ್ಧನಾಗಲಿಲ್ಲವೇ ರಣರಂಗದಲ್ಲಿ? ಅಂದಾಗ ಅಂದಾಗ ನೀನ್ಯಾವ ತಪ್ಪು ಮಾಡಿರಿಯೋ ಬೇಕು? ನಿನಗಾಗಿ ನಿನಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ.
ರವಿ, ಮುಂದಿನ ಶುಕ್ರವಾರವೇ ನನ್ನ ಮದುವೆಯ ಮಾತುಕತೆ ನಿಶ್ಚಯ ಮಾಡುವುದಿದೆ.
ಓಹೋ, ಇದೇನು ನೀನು ಮಾಡಿರುವ ತಪ್ಪು? ಗುಡ್ ನ್ಯೂಸ್. ಲವ್ ಲವ್ ಮಾಡಿರುವೆಯೋ ಅಥವಾ ಹಿರಿಯರು ಮಾಡಿದ ನಿಶ್ಚಯವೋ? ನಿನ್ನ ನಿನ್ನ ಕೈ ಹಿಡಿದ ಬರುವನ ನತ್ತಿಗೆ ಬಹಳ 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 ಪುಣ್ಯವಂತಳು.
ರವಿ, ಹಿರಿಯರು ನಿಶ್ಚಯ ಮಾಡಿದ್ದು. ನೋಡೋ, ನಮ್ಮ ಮನೆ ಹತ್ತಿರ ಇರುವ ಶಿವರುದ್ರಪ್ಪಜ್ಜ ಆ ಹುಡುಗಿಯ ತಂದೆ ಸ್ನೇಹಿತರಂತೆ. ಆ ಹುಡುಗಿ ಇದೇ ಬೆಂಗಳೂರಿನಲ್ಲಿ ಬಿ ಎ ಓದಿದ್ದಾಳಂತೆ. ನೀನು ಆ ಶಿವರುದ್ರಪ್ಪಜ್ಜನ ಜೊತೆಗೆ ಹೋಗಿ ಅವಳನ್ನು ಒಪ್ಪಿಸುವ ಭಾರ
ಹ್ಮ್ ಸುಶ್ ಸುಶೀಲ್ ಸುಶೀಲ್, ನಿನ್ನ ಸುಖಕ್ಕೋಸ್ಕರ ನೀನು ಮನಸ್ಸಿಟ್ಟು ಮದುವೆ ಮಾಡಿಕೊಳ್ಳಬೇಕೆಂದಿದ್ದ ಅವಳು ಈ ಊರಲ್ಲಿ ಎಲ್ಲೇ ಇರಲಿ ಹುಡುಕಿ ಮನವೊಲಿಸಿ ನಿನ್ನ ಕೈ ಹಿಡಿಸದಿದ್ದರೆ ನನ್ನ ನನ್ನ ಹೆಸರು ರೈವರ್ ಮನೆ ಅಲ್ಲ.
ನಿನ್ನದು ಕಣೋ, ನಿನ್ನದು.
ತೆಗೆದುಕೋ ವಚನ್. ಸ್ನೇಹಿತನಿಗೋಸ್ಕರ ಏನೇನ್ ಬೇಕಾದ್ ಮಾಡಲು ಸಿದ್ಧ. ಆ ಹೋಗಲಿ, ಆ ಕನ್ಯೆ ಭಾವಚಿತ್ರ ಏನಾದರೂ ಇದೆಯಾ ನಿನ್ನ ಹತ್ರ?
ಇದೇ ರವಿ, ಇದೇ.
ಅವಳಿಗೆ ಅವರ ತಂದೆ ಮಾತೆ ವೇದವಾಕ್ಯವಂತೆ.
ಹಾ ಹಾ ಹಾ
ಆ ಆ ಅಪ್ಸರಿಯ ರೂಪ ಹೊತ್ತು ಧರೆಗಿಳಿದ ಬಂದ ಕೋಮಲಾಂಗಿ ನನಗೆ ತಕ್ಕ ಶ್ರೀಮತಿಯಾಗುವಳು.
ಓಹೋ ಹಾ ಹಾ ಹಾ
ನೋಡೋ, ಬರೀ ಅವಳ ಬರೀ ಅವಳ ಫೋಟೋ ನೋಡಿದ್ರೇ ಸಾಕು, ಗಾಢವಾದ ನಿದ್ರೆಯಲ್ಲಿದ್ದರು ಆಳವಾದ ಚಿಂತನೆಯನ್ನೇ ದೂರ ಮಾಡುವುದು. ಹೊಸ ಬಗೆಯ ವಿಚಾರಗಳು ತಲೆಯಲ್ಲಿ ಹುಟ್ಟಿ ಯಾವುದೋ ಲೋಕದಲ್ಲಿ ಸಂಚರಿಸಿದಂತೆ ಭಾಸವಾಗುವುದು.
ಅಕಸ್ಮಾತ್ ಅವಳು ಒಪ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ರವಿ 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 ರವಿ, ಅವಳ ಅದ್ಭುತ ಸೌಂದರ್ಯದ ಪ್ರತಿಬಿಂಬ ನನ್ನ ಹೃದಯದಲ್ಲಿ ಮಣಿಕಟ್ಟಿ ಪಿಶಾಚಿಯಂತೆ ಕಾಡಿ ನನ್ನ ಮನಸ್ಸನ್ನೇ ಅಲ್ಲೋಲ ಕಲ್ಲೋಲಗೊಳಿಸಿದೆ.
ಹಾ
ಅವಳಿಂದಲೇ ನನ್ನ ಸುಖದ ಬದುಕು ಬದಲಾಗಬೇಕು, ಇಲ್ಲ ಬಲಿದಾನವಾಗಬೇಕು.
ಹಾ ಅಂದಹಾಗೆ ಅಂದಹಾಗೆ ಆ ಹುಡುಗಿಯ ಊರು ಯಾವುದು?
ಹಾ, ಆ ಹುಡುಗಿಯ ಊರು ನಿಮ್ಮೂರೇ, ಆ ಹುಡುಗಿಯ ಸ್ವಂತ ಊರು.
ಹಾ, ನಮ್ಮ ನಮ್ಮ ನಮ್ಮೂರ ನಮ್ಮೂರ ಅಂದ್ರೆ ಹಾಗಾದ್ರೆ ಆ ಕನ್ಯೆಯ ಕನ್ಯೆಯ ಹೆಸರೇನು?
ತೆಗೆದುಕೋ ಈ ಫೋಟೋ. ಇವಳ ಹೆಸರು ಶಶಿರೇಖಾ ಅಂತ.
ಸುಶೀಲ್, ನೀನು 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 ಶಶಿರೇಖಾಳನ್ನು.
ಯಾಕೋ ಯಾಕೋ ಏನಾಯ್ತು ನಿನಗೆ? ಓಹೋ, ಅವಳ ಯೌವನದ ಸೌಂದರ್ಯ ಮಿಂಚಿನಂತೆ ನಿನ್ನ ಕಣ್ಣಿಗೆ ತಾಗಿ ಕತ್ತಲಾವರಿಸಿತೇನೋ?
ಹಾಗೇನಿಲ್ಲ. ಯಾರ ದೈವದಲ್ಲಿ ಏನು ಅಡಗಿದೆಯೋ ಅದು ಯಾರಿಗೂ ತಿಳಿಯದು. ಅದನ್ನು ಅಳಿಸಿ ಹಾಕಲು ಯಾರಿಂದಲೂ ಸಾಧ್ಯವಿಲ್ಲ. ಮಾತು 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 ಕೊಟ್ಟ ಮೇಲೆ ಮುಗಿಯಿತು. ಇವತ್ತೇ ಹುಟ್ಟಿದೂರಿಗೆ ಹೋಗಿ ವಿಚಾರಿಸುತ್ತೇನೆ.
ನೋಡು, ಈಗ ಬೇಡ, ಮುಂದಿನ ವಾರವೇ ನಿನ್ನ I A S ಪರೀಕ್ಷೆ ಮುಗಿದ ನಂತರ ಹೋಗುವೆಯಂತೆ. ನಾನು ಎಲ್ಲ ಹಿರಿಯರಿಗೆ ಹೇಳಿ ಮುಗಿಸಲು ಹೇಳುತ್ತೇನೆ.
ಹಾಗಾದರೆ ನೀನು ಮೊದಲು ಮನೆಗೆ ನಡಿ. ನಾನು ನಾನು ಸ್ನೇ ನಾನು ನಾನು ಸ್ನೇಹಿತರಿಗೆ ಭೇಟಿಯಾಗಿ ಸಾಯಂಕಾಲ ಬರುತ್ತೇನೆ.
ಆ ಹಾಗಾದರೆ ಇರಲಿ, ತೆಗೆದುಕೋ ಈ ಹತ್ತು ಸಾವಿರ ರೂಪಾಯಿಗಳನ್ನು ನಿನ್ನ ಖರ್ಚಿಗೆ ಇಟ್ಟುಕೋ. ಸಾಯಂಕಾಲ ಬೇಗನೆ ಬಂದುಬಿಡು, ಇಬ್ಬರು ಕೂಡಿ ಸ್ನೇಹಿತರ ಸವಾಲ್ ಸ್ನೇಹಿತರ ಸವಾಲ್ ಪಿಕ್ಚರ್ ನೋಡಿಕೊಂಡು ಬರೋಣ. ನೋಡು, ನಾನಿನ್ನು ಬರಲೇ?
ಬೇಗನೆ ಬಾ.
ಇದೆಂತ ವಿಧಿಯ ವಿಚಿತ್ರವಾಟ! ನಾನು ನಾನು ಪ್ರೀತಿಸಿ ಮದುವೆಯಾಗಬೇಕೆಂದಿದ್ದ ಶಶಿರೇಖಳ ಮೇಲೆ ಗೆಳೆಯನ ನಾನು ನಾನು ಪ್ರೀತಿಸಿರುವೆ ಬೇಡವೆಂದು ಹೇಳಿದರೆ ಈ ಪವಿತ್ರ ಗೆಳೆತನದಲ್ಲಿ ಹುಟ್ಟುವುದು ಹುಣ್ಣು. ಈ ಈ ಈ ಗೆಳೆತನ ಸೇರುವುದು ಮಣ್ಣು. ಶಶಿರೇಖಾ, ಶಶಿರೇಖಾ, ನನ್ನ ನಿನ್ನ ನಡುವೆ ಕೇವಲ ಮನಸ್ಸಿನ ಪ್ರೀತಿ ಇದೆ ಹೊರತು ದೈಹಿಕ ತೃಪ್ತಿ ಇಲ್ಲ. ಮನದ ಸ್ನೇಹ ಪ್ರೇಮಕ್ಕೆ ತಿರುಗಿ ಹುಣ್ಣಿಮೆಯ ಬೆಳದಿಂಗಳಲ್ಲಿ ಕನಸಿನ ಅರಮನೆಯನ್ನೇ ಕಟ್ಟಿದ್ದೆ. ಇಂದು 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 ಆ ವಿಧಿ ಅದಕ್ಕೆ ಸಮಾಧಿ ಎಂಬ ಅಡಿಗಲ್ಲು ಇಟ್ಟು ದಾರಿ ತಪ್ಪಿಸಿತು ಶಶಿರೇಖಾ, ದಾರಿ ತಪ್ಪಿಸಿತು. ಗೆಳೆಯ ಗೆಳೆಯನಿಗೆ ಮಾತು ಕೊಟ್ಟು ಮೂಕನಾದೆ. ನನ್ನನ್ನು ಮರೆತು ಬಿಡು ಶಶಿ, ನನ್ನನ್ನು ಮರೆತು ಬಿಡು. ನಾನು ನಿನ್ನನ್ನು ಪ್ರೀತಿಸಿದೆ, ಆದರೆ ಆದರೆ ತಾಳಿ ಕಟ್ಟಲಿಲ್ಲ ಶಶಿ, ತಾಳಿ. ನಾನು ನೀನು ಇನ್ನು ಮೇಲೆ ನನ್ನ ನನ್ನ ಪ್ರೇಯಸಿ ಅಲ್ಲ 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 ಅಲ್ಲ. ನನ್ನ ನಿನ್ನ ಪ್ರೀತಿ, ನನ್ನ ನಿನ್ನ ಪ್ರೀತಿ ಸುಟ್ಟಿತು ಶಶಿ. ನಿನ್ನ ನಿನ್ನ ಮದುವೆಯಾಗೋ ಯೋಗ ಆ ಬ್ರಹ್ಮ ನನ್ನಲ್ಲಿ ಬರೆಯಲಿಲ್ಲ, ಬರೆಯಲಿಲ್ಲ. ಇನ್ನು ನೀನು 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 ನನ್ನ ಗೆಳೆಯನ ಹೆಂಡತಿ, ಗೆಳೆಯನ.
ಎಂದು ಇರಲು